ದುಡ್ಡು ಅಂದರೆ ಹೆಣವು ಬಾಯಿ ಬಿಡುತ್ತೆ ಅನ್ನುವ ಗಾದೆ ಮಾತಿದೆ. ಹಣದ ಮುಂದೆ ಯಾವುದು ಕೂಡ ಶಾಶ್ವತ ಅಲ್ಲ. ಸಂಬಂಧಿಕರು ದುಡ್ಡಿನ ಮುಂದೆ ನಿಲ್ಲೋದಿಲ್ಲ. ಆದರೆ ಟೀಂ ಇಂಡಿಯಾದ ಮಾಜಿ ಕೋಚ್ ರಾಹುಲ್ ದ್ರಾವಿಡ್ ದುಡ್ಡಿಗಿಂತ ಆದರ್ಶವೇ ಮುಖ್ಯ ಅಂತ ಬದುಕಿದವರು. ಈ ರೀತಿಯ ಆದರ್ಶಕ್ಕೆ ಕಟುಬಿದ್ದು ಇಂದು 2.5 ಕೋಟಿಯನ್ನ ಲಾಸ್ ಮಾಡಿಕೊಂಡಿದ್ದಾರೆ. ಲಾಸ್ ಅನ್ನೋದಕ್ಕಿಂತ ಸಮಬಾಳು ಸಮಪಾಲು ಸಿದ್ಧಾಂತ ಪಾಲಿಸಿ ಎಲ್ಲರ ಗೌರವಕ್ಕೆ ಪಾತ್ರವಾಗಿದ್ದಾರೆ. ಟೀಂ ಇಂಡಿಯಾಗೆ ನೀಡಿದ್ದ 125 ಕೋಟಿಯಲ್ಲಿ T20 ವಿಶ್ವಕಪ್ನಲ್ಲಿ ತಂಡದ ಭಾಗವಾಗಿದ್ದ ಎಲ್ಲರಿಗೂ ಹಂಚಲಾಗಿದೆ. ಅದರಂತೆ 15 ಆಟಗಾರರಿಗೆ ಮತ್ತು ಮುಖ್ಯ ಕೋಚ್ಗೆ ತಲಾ 5 ಕೋಟಿ, ಸಹಾಯಕ ಸಿಬ್ಬಂದಿಗಳಿಗೆ ಅಂದರೆ ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್ ಕೋಚ್ಗೆ ತಲಾ 2.5 ಕೋಟಿಯನ್ನ BCCI ಘೋಷಣೆ ಮಾಡಿತ್ತು. ಆದರೆ ಸಹಾಯಕ ಸಿಬ್ಬಂದಿಗಳಿಗೂ ತಲಾ 5 ಕೋಟಿ ಕೊಡಿ, ಇಲ್ಲದಿದ್ದರೆ ನನಗೂ ಅವರಂತೆ 2.5 ಕೋಟಿ ಸಾಕು ಅಂತ BCCIಗೆ ದ್ರಾವಿಡ್ ಮನವಿ ಮಾಡಿದ್ದಾರೆ. ಸಹಾಯಕ ಸಿಬ್ಬಂದಿಗಳಿಗೆ ತಲಾ 5 ಕೋಟಿ ಕೊಡಲು BCCI ನಿರಾಕರಿಸಿದೆ. ಹಾಗಾಗಿ ಅಸಮಾನತೆಯನ್ನ ಹೋಗಲಾಡಿಸಲು ಖುದ್ದು ದ್ರಾವಿಡ್ ಅವರೇ ನನಗೆ 5 ಕೋಟಿ ಬೇಡ, ಸಹಾಯಕ ಸಿಬ್ಬಂದಿಗೆ ಕೊಟ್ಟಂತೆ 2.5 ಕೋಟಿ ಸಾಕು ಎಂದಿದ್ದಾರೆ. ಹೀಗಾಗಿಯೇ ದ್ರಾವಿಡ್ ಅಕೌಂಟ್ಗೆ ಬರೀ 2.5 ಕೋಟಿ ಬಿದ್ದಿದೆ. ದ್ರಾವಿಡ್ ಈ ರೀತಿ ಮಾಡೋದು ಮೊದಲೇನಲ್ಲ. 2018ರಲ್ಲಿ ಭಾರತ ಕಿರಿಯ ತಂಡ ಅಂಡರ್-19 ವಿಶ್ವಕಪ್ ಗೆದ್ದಾಗ ದ್ರಾವಿಡ್ ಮುಖ್ಯ ಕೋಚ್ ಆಗಿದ್ರು. ಆ ವಿಶ್ವಕಪ್ ವಿಜೇತ ತಂಡಕ್ಕೆ BCCI ಬಹುಮಾನ ಮೊತ್ತವನ್ನ ಘೋಷಣೆ ಮಾಡಿತ್ತು. ಈ ವೇಳೆಯೂ ಕೋಚ್ ದ್ರಾವಿಡ್ಗೆ 50 ಲಕ್ಷ ರೂಪಾಯಿ ನಿಗದಿ ಮಾಡಿದ್ರೆ ಇತರೆ ಸಿಬ್ಬಂದಿಗಳಿಗೆ ತಲಾ 20 ಲಕ್ಷ ರೂಪಾಯಿ ಫಿಕ್ಸ್ ಮಾಡಲಾಗಿತ್ತು. ಆದರೆ ಅಂದೂ ಸಹ 50 ಲಕ್ಷ ಬಹುಮಾನ ಮೊತ್ತವನ್ನ ಪಡೆಯಲು ನಿರಾಕರಿಸಿದ ದ್ರಾವಿಡ್ ತನಗೂ ಸೇರಿದಂತೆ ಕೋಚಿಂಗ್ ಸಿಬ್ಬಂದಿಯ ಪ್ರತಿಯೊಬ್ಬ ಸದಸ್ಯರಿಗೆ ತಲಾ 25 ಲಕ್ಷ ಸಿಗುವಂತೆ ನೋಡಿಕೊಂಡಿದ್ದರು. ಇದೀಗ ಮತ್ತೊಮ್ಮೆ ರಾಹುಲ್ ದ್ರಾವಿಡ್ ತಮ್ಮ ಬಹುಮಾನ ಮೊತ್ತ ಕಡಿತಗೊಳಿಸಿ ಸಮಪಾಲಿನ ಸಿದ್ಧಾಂತವನ್ನ ಸಾರಿದ್ದಾರೆ. ದ್ರಾವಿಡ್ ಇತರರಿಗಿಂತ ಯಾಕೆ ಮೇಲ್ಪಂಕ್ತಿಯಲ್ಲಿ ನಿಲ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ಮತ್ತೊಂದು ಬೇಕಿಲ್ಲ ಅಲ್ವಾ? ಇನ್ನು ಮತ್ತೊಂದು ಕಡೆ ದ್ರಾವಿಡ್ ಸ್ಥಾನಕ್ಕೆ ಈಗ ಗೌತಮ್ ಗಂಭೀರ್ ಕೋಚ್ ಆಗಿ ಬಂದಿದ್ದಾರೆ. ಈ ನಡುವೆ ಹೆಡ್ ಕೋಚ್ ಆಗೋದಕ್ಕೆ ಗೌತಿ BCCIಗೆ ಕಂಡೀಷನ್ ಹಾಕಿದ್ದಾರೆ ಅಂತ ಸುದ್ದಿ ಇದೆ. ಆ ಕಂಡೀಷನ್ ಲೀಸ್ಟ್ ನೋಡಿದ್ರೆ ಎಂಥವರು ಕೂಡ ಬೆಚ್ಚಿ ಬೀಳ್ತಾರೆ. ಮುಂದಿನ ವರ್ಷ ಫೆಬ್ರವರಿ ಮಾರ್ಚ್ನಲ್ಲಿ ನಡೆಯುವ ICC champions trophy ಬಳಿಕ ಸೀನಿಯರ್ಸ್ ಎಲ್ಲ ವೈಟ್ ಬಾಲ್ ಕ್ರಿಕೆಟ್ನಿಂದ ದೂರ ಸರಿಯಬೇಕು ಅನ್ನುವ ಕಂಡೀಷನ್ ಅನ್ನ ಕೂಡ ಗಂಭೀರ್ ಹಾಕಿದ್ದಾರೆ ಎನ್ನಲಾಗಿದೆ. ಅಲ್ಲರಿ, ಈಗಾಗಲೇ T20 ಕ್ರಿಕೆಟ್ಗೆ ಗುಡ್ ಬೈ ಹೇಳಿರುವ ವಿರಾಟ್ ಕೊಹ್ಲಿಯನ್ನ ಇನ್ನಾರು ತಿಂಗಳಲ್ಲಿ ಒನ್ಡೇಗೂ ಕೂಡ ಗುಡ್ ಬೈ ಅಂತ ಹೇಳಿ ಅನ್ನುವ ಧೈರ್ಯ ತಾಕತ್ತು ಯಾರಿಗಾದರೂ ಇದೆಯಾ ಹೇಳಿ? ಅವರು ಲೆಜೆಂಡ್ ಕ್ರಿಕೆಟರ್. ತನ್ನಿಂದ ಕ್ರಿಕೆಟ್ ಆಡೋದಕ್ಕಾಗೋದಿಲ್ಲ ಅನ್ನುವ ಕಾರಣಕ್ಕಲ್ಲ, ಯಂಗ್ಸ್ಟರ್ಸ್ಗೆ ಅವಕಾಶ ಮಾಡಿಕೊಡಬೇಕು ಅಂತ T20 ವಿಶ್ವಕಪ್ ಗೆದ್ದ ಬೆನ್ನಲ್ಲೇ T20ಗೆ ವಿದಾಯ ಹೇಳಿದ ಮಹಾನ್ ಆಟಗಾರ ಕೊಹ್ಲಿ. ಅವ್ರಿಗೋಗಿ ರಿಟೈರ್ಡ್ ಆಗಿ ಅಂದ್ರೆ BCCI ಖಜಾನೆಯನ್ನ ಪ್ರಿಂಟ್ ಹಾಕಿ ತುಂಬಿಸೋಕ್ ಆಗುತ್ತಾ ಹೇಳಿ?
ಗಂಭೀರ್ ಕೋಚ್ ಆಗೋದಕ್ಕೂ ಮುನ್ನ ಕೆಲ ಕಂಡೀಷನ್ಗಳನ್ನ ಹಾಕಿರೋದೇನೋ ನಿಜ. ಆದರೆ ಆ ಕಂಡೀಷನ್ಗಳಿಗೆ ಬಿಸಿಸಿಐ ಬಿಗ್ ಬಾಸ್ಗಳು ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ. ಕೆಲವೊಂದು ಕಂಡೀಷನ್ಗೆ ಓಕೆ, ನೋಡೋಣ ಅಂದಿದ್ದಾರೆ ಅಷ್ಟೇ. ಕಂಡೀಷನ್ ಹಾಕಿಸಿಕೊಂಡು ಕೋಚ್ ಮಾಡೋದಕ್ಕೆ ಬಿಸಿಸಿಐ ಏನು ಪಾಕಿಸ್ತಾನ ಕ್ರಿಕೆಟ್ ಮಂಡಳಿನ ಹೇಳಿ? ಇಲ್ಲಿ ಬಿಗ್ ಬಾಸ್ಗಳದ್ದೇ ಮಾತು. ಐಸಿಸಿ ಸಹ ಬಿಸಿಸಿಐ ಮುಂದೆ ತಲೆ ತಗ್ಗಿಸಿ ನಿಲ್ಲುತ್ತೆ. ಅಂಥದ್ರಲ್ಲಿ ಗೌತಿ ಯಾವ ಲೆಕ್ಕ ಹೇಳಿ? ಗಂಭೀರ್ಗೆ ಅವರ ಸ್ಥಾನಕ್ಕೆ ಬಿಸಿಸಿಐ ಗೌರವ ಕೊಡುತ್ತೆ ನಿಜ. ಆದರೆ ಅವರು ಹೇಳಿದ ಕಂಡೀಷನ್ಗಳಿಗೆ ಓಕೆ ಅಂತ ಬಿಸಿಸಿಐ ಯಾವತ್ತೂ ಕೂಡ ಹೇಳೋದಿಲ್ಲ. ಇನ್ನು ಬೌಲಿಂಗ್ ಕೋಚ್ ಆಗಿ ಕರ್ನಾಟಕದ ವಿನಯ್ ಕುಮಾರ್ ಹೆಸರನ್ನ ಗಂಭೀರ್ ಪ್ರಸ್ತಾಪಿಸಿದ್ರು. ಆದರೆ ಅದಕ್ಕೂ ಬಿಸಿಸಿಐ ರೆಡ್ ಸಿಗ್ನಲ್ ನೀಡಿದೆ. ಈ ನಡುವೆ ಸೌತ್ ಆಫ್ರಿಕಾದ ಮೋರ್ನೆ ಮಾರ್ಕೆಲ್ ಅವರನ್ನ ಬೌಲಿಂಗ್ ಕೋಚ್ ಮಾಡುವಂತೆ ಗಂಭೀರ್ ಹೇಳಿಕೊಂಡಿದ್ರು ಎನ್ನಲಾಗಿದೆ. ವಿದೇಶಿಯರು ಬೇಡ ಅನ್ನುವ ಮೂಲಕ ಗೌತಿಗೆ ಮತ್ತೆ ಶಾಕ್ ಕೊಟ್ಟಿದೆ. ಈ ನಡುವೆ ಜಾಹಿರ್ ಖಾನ್ ಅಥವಾ ಲಕ್ಷ್ಮೀಪತಿ ಬಾಲಾಜಿ ಅವರಲ್ಲಿ ಒಬ್ಬರನ್ನ ಬೌಲಿಂಗ್ ಕೋಚ್ ಆಗಿ ನೇಮಿಸಲು ಬಿಸಿಸಿಐ ಒಲವು ತೋರಿದೆ. ಇದನ್ನೆಲ್ಲ ನೋಡ್ತಿದ್ರೆ ಬಿಸಿಸಿಐಗೆ ಯಾರೂ ಸೆಡ್ಡು ಹೊಡೆಯಲು ಆಗಲ್ಲ ಅನ್ನೋದು ಕನ್ಫರ್ಮ್ ಆಗುತ್ತೆ. ಗಂಭೀರ್ ಬೇಡಿಕೆಗಳ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.